ಇದೆ ಸರ್, ಮೂವಿ ಚೆನ್ನಾಗಿದೆ.
ಅಣ್ಣ ತಂಗಿಯರ ಸಂಬಂಧ ಹೇಗಿದೆ?
ಸರ್, ಅದು ಹೇಳ್ಬಿಟ್ರೆ ಇವಾಗ ಅದು ನಾನು ರಿವೀಲ್ ಮಾಡ್ದಂಗೆ ಆಗ್ಬಿಡತ್ತಲ್ವಾ ಮೂವಿ. ಬಟ್ ಮೂವಿನಲ್ಲಿ ಎಂಡಿಂಗ್ ವರ್ಗು ನೋಡಿ, ಒಂದು ಸಸ್ಪೆನ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಅಜಯ್ ರಾವ್ ಅವ್ರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಅವ್ರನ್ನ ಯಾವಾಗ್ಲೂ ಲವರ್ ಬಾಯ್ ಆಗಿ ನೋಡಿದೀವಿ. ಈ ತರ ವಿಲನ್ ಲುಕ್, ಒಂದು ರಗಡ್ ಲುಕ್ ಅಲ್ಲಿ ಸೂಪರ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ. ನಮಗೆ ತುಂಬಾ ಇಷ್ಟ ಆಯ್ತು. ಅಜಯ್ ರಾವ್ ಅವರು ಈ ತರಾನೇ ಎಕ್ಸ್ಪೆರಿಮೆಂಟ್ ಮಾಡ್ತಿರ್ಬೇಕು. ಒಂದು ಲಾಯರ್ ಆಗಿ ಒಂದು ಆಕ್ಟಿಂಗ್ ಮಾಡಿದ್ರು, ಇವಾಗ ಬೇರೆ ತರ ಸ್ಟೋರಿ ಆಯ್ಕೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಫ್ಯಾಮಿಲಿ ಎಲ್ಲ ನೋಡ್ಬೋದು. ಅನವಶ್ಯಕವಾಗಿ ಸಾಂಗ್ ಗಳಿಟ್ಟಿಲ್ಲ. ಹೀರೋಯಿನ್ ನ ಸುಮ್ನೆ ಸುಮ್ನೆ ಎಂಟ್ರಿ, ಲವ್ ಸ್ಟೋರಿ ಆತರ ಎಲ್ಲ ಏನಿಲ್ಲ. ಸ್ಟೋರಿಗೆ ಏನ್ ಬೇಕೋ ಅಷ್ಟು ಮಾತ್ರ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಆ ತುಂಬಾ ಡಿಫ್ರೆಂಟ್ ಆಗಿ ಸ್ಟೋರಿ ಆಯ್ಕೆ ಮಾಡಿದ್ದಾರೆ. ಅದೇ ಲವರ್ ಬಾಯ್ ಲುಕ್ ಅಲ್ಲಿ ನೋಡ್ತಾ ಇದ್ವಿ ನಾವ್ ಯಾವಾಗ್ಲೂ. ಬಟ್ ಈ ಸರಿ ಮಾಸ್ ಲುಕ್ ಅಲ್ಲಿ ಒಂದು ಡಿಫ್ರೆಂಟ್ ಹೇರ್ ಸ್ಟೈಲು, ಬಾಡಿ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ, ಸೂಪರ್ ಆಗಿದೆ ಸರ್. ಅವ್ರದ್ದು ಆಕ್ಟಿಂಗ್ ಅಬ್ವಿಯಸ್ಲಿ ಚೆನ್ನಾಗಿದ್ದೇ ಇರತ್ತೆ. ಹೀರೋಯಿನ್ ಎಲ್ಲಿಗೆ ಅವಶ್ಯಕತೆ ಇದೆಯೋ ಅಲ್ಲಿಗೆ ಮಾತ್ರ. ಸುಮ್ನೆ ಅನವಶ್ಯಕವಾಗಿ ಸಾಂಗ್ಸ್ ಎಲ್ಲ ಇಟ್ಟಿಲ್ಲ. ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಸೊ ಅದು ಇಷ್ಟ ಆಯ್ತು. And Ajay Rao is like different genre ಅಲ್ಲಿ ಮಾಡಿರೋದು, ಲೈಕ್ ನ್ಯೂ.
ಅಣ್ಣ ತಂಗಿಯರ ಸಂಬಂಧ ಹೇಗಿದೆ?
ಸ್ವಲ್ಪ ಲೈಕ್ ನನಗೆ ನನ್ನ ಸಿಸ್ಟರ್ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಕನೆಕ್ಟ್ ಆಯ್ತು. Because ನನ್ನ ಬ್ರದರ್ ಇದ್ದಿದ್ರೆ ಯಾವ ತರ ಇರ್ತಿತ್ತು ಅನ್ನೋದೆಲ್ಲ, ಲೈಕ್ it was different. ನನ್ನ ಅಕ್ಕ ಅಂತೂ ಅಳ್ತಾನೆ ಇದ್ರು ಸೆಕೆಂಡ್ ಹಾಫ್ ಎಲ್ಲ. ತುಂಬಾ ಎಮೋಷನಲ್ ಆಗು ಇದೆ. ಸೊ ಟ್ರೇಲರ್ ನೋಡಿದ ತಕ್ಷಣ ಬರೀ ಆಕ್ಷನ್ ಇದೆ ಅನ್ಕೊಳ್ಳೋದ್ಕಿಂತ, ಸೊ ಹಿಂದೆ ಒಂದು ಲೈಕ್ ತುಂಬಾ ಡೀಪ್ ಕನೆಕ್ಷನ್ಸ್ ಎಲ್ಲ ಹೆಂಗಿರುತ್ತೆ.
ಅಜಯ್ ಅವರ ಆಕ್ಟಿಂಗ್ ಹೆಂಗಿದೆ?
ಅದೇ ಅವ್ರದ್ದು ಬೇರೆ ಫಿಲ್ಮ್ಗಿಂತ ತುಂಬಾ ಡಿಫ್ರೆಂಟ್ ಆಗಿದೆ. ಅಂದ್ರೆ ತುಂಬಾ ಚೆನ್ನಾಗೂ ಇದೆ. ಲೈಕ್ ತುಂಬಾ ಕನೆಕ್ಟ್ ಆಗುತ್ತೆ ಬೇಗ ಆಡಿಯನ್ಸ್.
ಮೇಡಮ್, ಲವರ್ ಬಾಯ್ ಆಗಿದ್ದವರು ಸೈಕ್ ಬಾಯ್ ಆಗಿ ಚೇಂಜ್ ಆಗ್ತಾರೆ, ಏನು?
ಅದು ಬಂದು ಈ ಫಿಲ್ಮ್ ನೋಡಿ. ಯಾಕಂದ್ರೆ it's different. Lover boy, psycho ಎಲ್ಲ ಡಿಫ್ರೆಂಟ್. ಚೈಲ್ಡ್ಹುಡ್ ಸ್ಟೋರೀಸ್ ಎಲ್ಲ ಇದೆ.
Thank you.
Sir, Ajay sir acting ತುಂಬಾ ಚೆನ್ನಾಗಿ ಬಂದಿದೆ. ಆಕ್ಚುಲಿ ತುಂಬಾ ಡಿಫ್ರೆಂಟ್ ಕಾಂಟ್ರಾಸ್ಟ್ ಅಲ್ಲಿ ನೋಡ್ತಿರುವಂತದ್ದು. ಸೋನಲ್ ಮ್ಯಾಮ್ ತುಂಬಾ ಪ್ರಿಟಿಯಾಗಿ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಧನ್ಯಾ ಬಾಲಕೃಷ್ಣ ಅವ್ರ ಆಕ್ಟಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಅಂಡ್ ಎರಡ್ ಮೂರ್ ಸಾಂಗ್ಸ್ ಇದೆ ಸರ್, ಆಸಮ್ ಆಗಿದೆ. ಇಡೀ ಮೂವಿ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ music and Vedguru sir direction ಅಂತೂ ತುಂಬಾ ಸೂಪರ್ ಆಗಿ ಬಂದಿದೆ. ಅಂಡ್ ಇದನ್ನ ಆಕ್ಚುಲಿ ಡೆಬ್ಯೂ ಮೂವಿ ಅಂತ ಹೇಳಕ್ಕೆ ಆಗಲ್ಲ ಅವ್ರದ್ದು. ತುಂಬಾ ಎಕ್ಸ್ಪೀರಿಯನ್ಸ್ ಮಾಡಿ ಮೂಡಿ ಮಾಡಿರುವಂತ ಮೂವಿ. ಎಲ್ಲರೂ ಥಿಯೇಟರ್ ಬಂದು ನೋಡಿ ಸಪೋರ್ಟ್ ಮಾಡ್ಬೇಕಂತ ಕೇಳ್ಬೇಕಷ್ಟೇ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. Must watch movie actually.
Sentiment ಎಲ್ಲ ಹೇಗಿದೆ?
ಸರ್, ಸೆಂಟಿಮೆಂಟ್ ಆಕ್ಚುಲಿ ಹೇಳ್ಬೇಕಂತಂದ್ರೆ ಎಂಡಿಂಗ್ ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಅಲ್ಲಿ ಯಾರು ಅಳದೆ ಆಚೆ ಬರೋಕ್ ಸಾಧ್ಯನೇ ಇಲ್ಲ. ಎಕ್ಸ್ಪೆಕ್ಟ್ ಮಾಡದೇ ಇರುವಂತ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ. ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ, ಆ ರೀತಿ ಇದೆ. ನಿಜವಾಗ್ಲೂ ಅಳದೆ ಆಚೆ ಬಂದ್ರೆ ಆಕ್ಚುಲಿ ನಾನ್ ಹೇಳ್ತೀನಿ, ತುಂಬಾ ಎಮೋಷನಲ್ ಸೆಂಟಿಮೆಂಟ್ ಮೂವಿ ಆಕ್ಚುಲಿ. ತುಂಬಾ ಚೆನ್ನಾಗಿದೆ. Thank you so much.
ಸೊ ಹೇಗಿತ್ತು?
ಚೆನ್ನಾಗಿದೆ movie. Actually full family oriented, emotional ಆಗಿದೆ. ಫಸ್ಟ್ ಇಂಟರ್ವಲ್ ಗಿನ ಫಸ್ಟ್ ನಾವ್ ಅನ್ಕೊಂಡಿರೋದೇ ಬೇರೆ ತರ ಇರುತ್ತೆ, but after interval it is very nice. Like twist ಇದೆ. ಅವ್ರ ಅಕ್ಕ ಅಣ್ಣ ತಂಗಿ ಅಂತ ಆಮೇಲೆ ಗೊತ್ತಾಗತ್ತೆ ನಿಮ್ಗೆ. Thank you.
ತುಂಬಾ ಚೆನ್ನಾಗಿತ್ತು. ಅಣ್ಣ ತಂಗಿ ಸೆಂಟಿಮೆಂಟ್ ಚೆನ್ನಾಗಿತ್ತು.
ಓಕೆ, ಏನ್ ಇಷ್ಟ ಆಯ್ತು?
ಹೀರೋ ಮತ್ತೆ ಹೀರೋಯಿನ್ ಇಷ್ಟ ಆದ್ರು.
ಓಕೆ, ಸೆಂಟಿಮೆಂಟ್ ಹೇಗಿದೆ?
ತುಂಬಾ ಚೆನ್ನಾಗಿದೆ.
ತಾಯಿ ಸೆಂಟಿಮೆಂಟ್ ಚೆನ್ನಾಗಿ ವರ್ಕ್ ಆಗಿದೆ. ತಾಯಿ ಸೆಂಟಿಮೆಂಟ್ ಚೆನ್ನಾಗಿದೆ. ಅಣ್ಣ ತಂಗಿ ಸೆಂಟಿಮೆಂಟ್, ತಾಯಿ ಸೆಂಟಿಮೆಂಟ್ ಎಲ್ಲ ಚೆನ್ನಾಗಿದೆ.
ಹೇಗಿದೆ?
ಎಲ್ಲ ನೋಡ್ಬೋದು ಒಂದ್ಸಲ.